Audio Jungle.
Shri Danammadevi ನೂತನ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಮತ್ತು ಉದ್ಘಾಟನೆ ಸಮಾರಂಭದ ನಿಮಿತ್ತವಾಗಿ ಇಂದು ಶುಕ್ರವಾರ ಹತ್ತೊಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜೆ ಏಳು ಗಂಟೆಗೆ ಶ್ರೀ ದಾನಮ್ಮದೇವಿ ಜೀವನ ಚರಿತ್ರೆ ಕುರಿತು ಪ್ರವಚನ ಪ್ರಾರಂಭವಾಯಿತು. ಪ್ರವಚನಕಾರರ ಪೂಜ್ಯ ಶ್ರೀ ಗುರುದೇವ ದೇವರು ಶ್ರೀ ಪ್ರಭು ಪ್ರಭುಲಿಂಗೇಶ್ವರ ಸಂಸ್ಥಾನ ಮಠ ಕಮತನಟ್ಟಿ ಇವರ ಒಂದು ಪ್ರವಚನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅವರು ಇಂದು ಪ್ರವಚನ ನೀಡಿದರು.
ಪೂಜ್ಯರಾಗಿರುವಂತಹ ಶ್ರೀ ಗುರುದೇವ ಪೂಜ್ಯರು ಕೂಡ ಆಗಮಿಸಿದ್ದಾರೆ.
ವಿಶೇಷವಾಗಿ ಆಗಮಿಸಿದಂಥ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಉತ್ತರಾಧಿಕಾರಿ, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ಉಪಸ್ಥಿತರಿದ್ದು ಆಶೀರ್ವಚನವನ್ನು ನೀಡಿದರು.
ಈಗ ತಬಲಾ ವಾದಕರು ಸದಾನಂದ್ ವೀರಶೈವ್ ಕಾರವಾರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಶ್ರೀ ಪ್ರಭುಲಿಂಗೇಶ್ವರ ಸಂಸ್ಥಾನ ಮಠ ಕಮತನಟ್ಟಿ ಪೂಜ್ಯರಿಗೆ.
ಇದೇ ಸಂದರ್ಭದಲ್ಲಿ ಮಂಗಳಾರತಿ ನಂತರ ಅನೇಕ ದೇಣಿಗೆದಾರರಿಗೆ ಸತ್ಕಾರ ಕೂಡ ಮಾಡಲಾಯಿತು. ತದನಂತರ ಮಂಗಳಾರತಿ ಆದ ನಂತರ ಎಲ್ಲರಿಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಯಿತು. ದಿನನಿತ್ಯ ನಡೆಯುವಂಥ ಈ ಪ್ರವಚನದ ಕಾರ್ಯಕ್ರಮ ನಿಮಿತ್ತವಾಗಿ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಶ್ರೀ ದಾನಮ್ಮದೇವಿ ಸೇವಾ ಕಮಿಟಿ ಸಂಕೇಶ್ವರ್, ಸಂಸುದ್ದಿ ಪ್ಲಾಟ್, ದಾನಮ್ಮದೇವಿ ನಗರ, ಸಂಕೇಶ್ವರ್. TEJ PRABHU NEWS, Sankeshwar.
Sam Shiva Om Shiva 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 Sam Shiva Om Sam Shiva Om Shiva Sam Shiva Om Shiva Shiva Samba ನಮ ಪಾರ್ವತಿ ಪರಶಿವರ ಮಹಾದೇವ.
ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಸದಾವಕಾಲ ಸ್ಮರಣೀಯರಾದ ಸೃಷ್ಟಿಕರ್ತ ಪರಮಾತ್ಮನನ್ನ, ನಾಡಿನ ಎಲ್ಲ ಸಂತ ಮಹಂತ ದಾರ್ಶನಿಕರನ್ನ ಸ್ಮರಣೆ ಮಾಡಿ, ಹನ್ನೆರಡನೇ ಶತಮಾನದ ಮಹಾಮಾನವತಾವಾದಿ, ಕನ್ನಡ ಸಾಂಸ್ಕೃತಿಕ ಪರಂಪರೆಯ ನಾಯಕನಾಗಿರುವಂತಹ ವಿಶ್ವಜ್ಯೋತಿ ವಿಶ್ವಗುರು ಬಸವ ತಂದೆಯನ್ನ, ಎಲ್ಲ ಶರಣ ಶರಣೀಯರನ್ನ ಸ್ಮರಣೆ ಮಾಡಿ, ಪರಮಾರಾಧ್ಯ ಗುರುಗಳು ಪಾವನ ಮೂರ್ತಿಗಳಾಗಿರುವಂತಹ ಎನ್ನೊಡೆಯ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳನ್ನ, ಪರಮಗುರು ಪ್ರಭುಲಿಂಗೇಶ್ವರನನ್ನ, ಶಿವಯೋಗಿ ವರ್ಯರಾಗಿರುವಂತಹ ದುರ್ದುಂಡೇಶ್ವರನನ್ನ ಸ್ಮರಣೆ ಮಾಡಿ ಭಕ್ತಿಗೆ ಒಲಿದು ದೂರದ ಗುಡ್ಡಾಪುರದಲ್ಲಿರುವ ದಾನಮ್ಮ ತಾಯಿ ಸಂಕೇಶ್ವರಕ್ಕೆ ಬಂದ ನಿಂತಾಳ ಅಂದರೆ ಅದು ನಿಮ್ಮೆಲ್ಲರ ಭಕ್ತಿಯ ದ್ಯೋತಕ ಅನ್ನುವಂಥದ್ದನ್ನು ತಾವೆಲ್ಲ ಗಮನಿಸಬೇಕು. ಬಹಳಷ್ಟು ಊರುಗಳಲ್ಲಿ, ಬಹಳಷ್ಟು ಕಡೆಗಳಲ್ಲಿ ದಾನಮ್ಮನ ಜಾತ್ರೆ ಮಾಡ್ತಾರೆ, ದಾನಮ್ಮನ ಪಾದಯಾತ್ರೆ ಮಾಡ್ತಾರೆ, ದಾನಮ್ಮನ ಮನೆ ದೇವರಾಗಿ ಎಷ್ಟೋ ಮನೆತನಗಳು ಈ ನಾಡಿನ ತುಂಬೆಲ್ಲ ಅದಾವ. ಆದರೆ ಇವೆಲ್ಲದಕ್ಕೂ ಒಂದು ಪೂರಕವಾಗಿರುವಂತಹ ವಿಭಿನ್ನವಾಗಿರುವಂತಹ ಒಂದು ಕಾರ್ಯ, ಒಂದು ವಿಭಿನ್ನವಾಗಿರುವಂತಹ ಕಾರ್ಯಕ್ರಮ, ಅದು ಭಾಗ್ಯೋದಯದ ಕಾರ್ಯಕ್ರಮ ಅಂತ ನಾವು ಕರಿಬೇಕಾಗಿರುವಂಥದ್ದು. ಇದೊಂದು ಪುಣ್ಯದ ಕಾರ್ಯಕ್ರಮ ಅಂತ ನಾವೆಲ್ಲ ಭಾವಿಸಿಕೊಳ್ಬೇಕಾಗಿರುವಂಥದ್ದು. ಕಾರಣ, ಸಂಕೇಶ್ವರದ ಈ ಪುಣ್ಯ ಪರಿಸರದಲ್ಲಿ ಒಂದು ಅಪರೂಪದ ದಾನಮ್ಮ ತಾಯಿಯ ಒಂದು ಶಕ್ತಿಯ, ಭಕ್ತಿಯ ಶಕ್ತಿಯ, ವಿರಕ್ತಿಯ ನೆಲೆ ನಿನ್ ನೆಲೆಯಾಗಿ ನಿಂತಿರುವಂತಹ ದಾನಮ್ಮ ತಾಯಿಯ ಒಂದು ಭವ್ಯ ದೇಗುಲದ ಉದ್ಘಾಟನೆ, ಮೂರ್ತಿ ಪ್ರತಿಷ್ಠಾಪನೆ.
ಉದ್ಘಾಟನೆ, ಮೂರ್ತಿ ಪ್ರತಿಷ್ಠಾಪನೆ, ಕಲಶಾರೋಹಣದ ಪ್ರಯುಕ್ತ ಇವತ್ತು ಪ್ರವಚನ ಕಾರ್ಯಕ್ರಮ ಆರಂಭ ಆಗಿದೆ. ಬಹಳ ಸಂತೋಷದ ವಿಚಾರ. ಪೂಜ್ಯ ಗುರುದೇವ ದೇವರು ಹೋದ ವರ್ಷ ಇದೇ ಸಮಯದಲ್ಲಿ ಮುತ್ನಾಳದಲ್ಲಿ ಇದೇ ದಾನಮ್ಮ ದೇವಿ ತಾಯಿಯ ಪ್ರವಚನವನ್ನು ಮಾಡಿದರು. ಎಲ್ಲರಿಗೂ ತಿಳಿಯುವಂತೆ, ಮನಮುಟ್ಟುವಂತೆ ಭಕ್ತಿಯನ್ನು ಉದ್ದೀಪಿಸಿ ತಾಯಿಯ ಚರಿತ್ರೆಯನ್ನು ಹೇಳುವಲ್ಲಿ ಬಹಳ ಪಾಂಡಿತ್ಯವನ್ನು ಪಡೆದಂಥವರು. ಈ ವರ್ಷ ಸಂಕೇಶ್ವರದಲ್ಲಿ ನಡೀತಾ ಇರೋದು ಬಹಳ ಸಂತೋಷ. ಕೇವಲ ದೇವಸ್ಥಾನ ಕಟ್ಟೋದು, ಅರ್ಚನೆ ಮಾಡೋದು, ಕಲಶಾರೋಹಣ ಮಾಡೋದು, ಪ್ರಸಾದ ಮಾಡೋದು ಬೇಕು. ಅದರ ಹಿನ್ನೆಲೆಯಲ್ಲಿ ತಾಯಿಯ ಚರಿತ್ರೆಯನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯವಾದದ್ದು. ಈ ಭಾಗದಲ್ಲಿ ದಾನಮ್ಮ ದೇವಿಯ ಗುಡಿ ಇರಲಿಲ್ಲ. ವಿಶೇಷವಾದಂಥ ಒಂದು ಭಕ್ತರ ಭಕ್ತಿಯ ಪ್ರತೀಕವಾಗಿ ಸಂಕೇಶ್ವರದಲ್ಲಿ ದಾನಮ್ಮ ದೇವಿಯ ಮಂದಿರ ವಿಶೇಷ ರೂಪದಲ್ಲಿ ಇಲ್ಲಿ ರೂಪುಗೊಂಡಿದೆ. ನಾನು ಮೊನ್ನೆ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಈ ರೀತಿಯ ಒಂದು ವಿನ್ಯಾಸ, ದೇವಸ್ಥಾನದ ವಿನ್ಯಾಸ ನೋಡಿ ಬಹಳ ಸಂತೋಷ ಆಯಿತು.